ಹಾಲು ಹಿಂಡ್ಕೊಂಬಂದು ಹಂಗೆ ಇಟ್ಟೇನು ಒಲಿ ಮೇಲೆ, ಕಾಸೇ ಇಲ್ಲ ನೋಡು. ಬಡ ಬಡ ಹಾಲು ಒಂದು ಕಾಸಾಕ ಇಟ್ಟು ನಾಷ್ಟ ಮಾಡ್ತೀನಿ. ಯವ್ವ, ಹೊಟ್ಟೆ ಜಗ್ಗಸತಿ. ಒಂದು ರೊಟ್ಟಿ ಹೆಚ್ಕೊಂಡು ತಿಂದು ಮುಂದಿನ ಕೆಲಸ ನೋಡಿದ್ರಾತು.
ನಾಷ್ಟ ಮಾಡವ ಕಮಲವ, ಹೊತ್ತಾತ್ ನೋಡ್. ನಮ್ಮ ಜೊತೆ ತಿನ್ನಂದ್ರು ತಿನ್ನೋದಿಲ್ಲ. ನಮ್ದು ಎಲ್ಲಾರ್ದು ಮುಗಿಸಿದ ಮ್ಯಾಗ ಕೆಲಸ ಇದ್ರೆ ಮುಗಿಸಿ ತಿಂತಿ. ಬಡ ಬಡ ರೊಟ್ಟಿ ತಿನ್ನ ಹಚ್ಕೊಂಡು.
ಹ್ಞೂ ರೀ ಅತ್ಯಾರ, ಹೊಟ್ಟೆ ಸತಿ, ತಿಂತೇನ್ರಿ ಅತ್ಯಾರ.
ದಿನ ನಾವು ಮುಂಜಾನೆ ಮಾಡೋ ಮುಂದೆ ಗಂಡ್ಮಕ್ಳದಾಗುತ್ತಲೇ ನನಗೂ ಹಚ್ಕೊಡ್ತೀಯಲ್ಲ ಕಮಲವ, ಅವಾಗ ತಿಂದು ಬಿಡ್ಬೇಕು. ನೀವು ಹೊತ್ತು ತಪ್ಪಿಸ್ ತಿಂದೆ ಅಂದ್ರೆ ಅದ ತ್ರಾಸ ಆಗೋದು ನಿನಗೆ.
ದೌಡ್ ನಾಷ್ಟ ಮಾಡಿ ರೂಢಿ ಇಲ್ಲಲ್ರಿ ಅತ್ತೆ, ಲೇಟ್ ಆಗಿ ತಿಂದು ತಿಂದು ರೂಢಿ ಬಿದ್ದುಬಿಟ್ಟೈತಿ. ದೌಡ್ ತಿನ್ನೋತ್ಲೇನ ಹೊಟ್ಟೆ ಹಸ್ತಿರಂಗಿಲ್ಲಲ್ಲ, ಒಂದು ರೊಟ್ಟಿ ತಿಂತೇವೆ ಮತ್ತೆ ಹೊಟ್ಟೆ ಹಸ್ತಾಕ ಬಿಡ್ತೈತ್ರಿ ಅತ್ಯಾರ.
ಅಲ್ವಾ, ಹೊಟ್ಟೆ ಹಸ್ರು ಏನಾತು? ಮುಂಜಾನೆ ದೌಡ್ ತಿನ್ಬೇಕು. ಹೊಳ್ಳಿ ಹೊಟ್ಟೆ ಹಸಿ ತಿಂದ್ರೆ ಒಂದು ಕಪ್ ಚಾ ಕಾಸುಂ ಕುಡಿಬೇಕು. ಇಲ್ಲಂದ್ರೆ ಚುಮ್ಮರಿ ಕಾಯಂ ಇರತ್ತಾವು. ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿದ ಒಂದ್ ಎರಡು ಕಾಳು ಬ್ಯಾಸ್ಬಿಟ್ರೆ ಅದೇ ಹೊಟ್ಟೆ ತುಂಬ್ದಂಗೆ ಆಕತಿ. ಮತ್ತೆ ಮಧ್ಯಾಹ್ನ ದೌಡ್ ಉಣ್ಣೋದ್ವಾ.
ಅಲ್ಲ, ಹತ್ತ ತೋರಿ ತಿಂದು ತಿಂದು ರೂಢಿ ಬಿದ್ದೈತಲ್ರಿ ಅತ್ಯಾರ, ಅದು ದೌಡ್ ತಿನ್ನಕ್ಕೂ ಹೋಗುದೇ ಇಲ್ಲ. ಹಂಗಾಗಿ ರೂಢಿ ತಪ್ಪಂಗೆ ಆಗ್ಬಿಟ್ಟೈತ್ರಿ ಅತ್ಯಾರ.
ಮಾಡಬಾರ್ದವ ನೀವು. ಗಂಡ್ಮಕ್ಳು ಮುಂಜಾನೆ ಹೊಲಕ್ಕೆ ಹೋಗತ್ತಾರ ದೌಡ್ ತಿಂದು, ಅವರಿಂದ ನೀವು ಬಡ ಬಡ ತಿಂದು ಬಿಡ್ಬೇಕು.
ಕಮಲಾ.
ಓರಿ, ರೊಟ್ಟಿ ತಿನ್ನಕತ್ತಿದ್ದೆ.
ಒಂದು ಕಪ್ ಚಹಾ ಮಾಡ್ಕೊಡು ಬಡ ನಂಗೆ. ನಾ ಚಹಾ ಕುಡಿದು ಹೊಲಕ್ಕೆ ಹೋಗಿ ಬರ್ತೇನೆ. ಸ್ವಲ್ಪ ಇದನ್ನ ಎಣ್ಣೆ ಹೊಡೆದು ಬರ್ತೇನೆ. ಕರ್ಕಿಗೆ ಎಣ್ಣೆ ಅದು ಭಾಳ ಕರಿಕೆಗೆ ಐತಂತ, ಅದಕ್ಕೆ ಒಂದು ಕಪ್ ಚಹಾ ಮಾಡ್ಕೊಡು ಬಡಾನ.
ಏ ಏ, ತಿನ್ನಾಕತ್ತಾಳೆಪ್ಪ, ಒಂದು ಕುಂದ್ರ ಒಂದಿಟ್ಟು, ಒಂದ್ 2 ನಿಮಿಷ ಕುಂದ್ರ, ತಿಂದು ಮಾಡ್ಕೊಡ್ತಾ. ಇಲ್ಲ ನಾನು ನೈಟ್ ಕೊಡ್ತೇನೆ. ಕುಂದ್ರ ಒಂದಿಟ, ಕಾಸು ಕೊಡ್ತಾನೆ ಒಂದು ಕಪ್ ಚಾನ.
ಲಕ್ಷ್ಮಿನ ಕರೀರಿ, ಇಟ್ ಕೊಡ್ತಾ. ಏನು ಮಾಡಕತ್ತಾಳ ಲಕ್ಷ್ಮಿ? ಲಕ್ಷ್ಮಿ.
ಅಲ್ಲಪ್ಪ, ಮತ್ತೆ ಎಣ್ಣೆ ಹೊಡ್ಯಕ್ಕೆ ಹೋಗೋದಾದ್ರೆ ಹೊಲಕ್ಕೆ ಲೇಟ್ ಆಕತಿ. ಮತ್ತೆ ಕರಿಕಿ ಎಣ್ಣೆ ಅದು ಮತ್ತೆ ಇಷ್ಟು ಹೊಲಕ್ಕೆ ಕೊಡೋದು ಬರೋದು ಲೇಟ್ ಆಕತಿ. ಒಂದಿಟ್ಟು ಬುತ್ತಿ ಕಟ್ಕೊಂಡು ಹೋಗ್ಬಿಡ್ಬೇಕಿಲ್ಲ? ರೊಟ್ಟಿ ಪಲ್ಯ ಎಲ್ಲ ಆಗೈತೆ ಅಡಿಗೆ.
ಏ ಬ್ಯಾಡ ಬೇ, ಬರ್ತೇನೆ ಮಧ್ಯಾಹ್ನ. ಇವತ್ತು ಎಷ್ಟಾಗುತ್ತೆ ಅಷ್ಟು ಹೊಡೆದು ಮತ್ತು ನಾಳೆ ಅಷ್ಟು ಬೇರೆ ಹೊಲಕ್ಕೂ ನೋಡಿದ್ರತ್ತು. ಇಲ್ಲ ಬೇ, ನಾನು ಹೋಗಿ ಬರ್ತೇನೆ, ಬೇಡ, ಇಲ್ಲೇ ಮಧ್ಯಾಹ್ನ ಊಟಕ್ಕೆ ಬರ್ತೇನೆ.
ತಗೊಂಡ್ ಹೋಗ್ಬಿಡ್ಬೇಕಿಲ್ರಿ? ಬರ್ತೇನೆ ಬರ್ತೇನೆ ಅಂತೀರಿ, ಮತ್ತೆ 3 4 ಅಂತಂದು ನಿಮ್ಮ ದಾರಿ ಕಾಯ್ದ ಕಾಯ್ದ ನೋಡಿಲ್ಲೇ. ಕಟ್ಕೊಂಡು ಹೋಗ್ಬಿಡ್ಬೇಕಿಲ್ಲ? ಹೊತ್ತಾಕತಿ, ಮತ್ತೆ ತಂಡ ಐತಿ, ಹೊಟ್ಟಸ್ದಂಗಾಕತಿ.
ಏ ಬ್ಯಾಡ ಬೇಡ, ಮತ್ತೊಬ್ಬ ಹಂಗೆಲ್ಲಿ ಕಟ್ತೀರಿ, ಇಲ್ಲೇ ಬರ್ತೇನೆ ತಗೋ ಊಟಕ್ಕೆ.
ಏನ್ ಬೇವ?
ನಿಮ್ಮ ಅಪ್ಪಾರಿಗೆ ಒಂದು ಕಪ್ ಚಾ ಅಂತ ಇಟ್ಕೊಡು ಬಾ. ಅಲ್ಲ ಐತ್ ನೋಡು, ಅಲ್ಲ ಜಜ್ಜಿ ಹಾಕು. ಯಾಕ ಗಂಟ್ಲ ಕೆರೆಸ್ದಂಗೆ ಆಕತೈತಿ. ಒಂಚೂರ ನಮಗೂ ಇಟ್ಬಿಡು ಚಾನ, ನಾವು ಅದು ಕುಡಿತೇವೆ. ಅಮ್ಮಗ ನನಗೆ ಅಪ್ಪಾರಿಗೆ ಇಟ್ಬಿಡು, 3 ಕಪ್ ಚಾ ಇಡು.
ಆಯ್ಲ ವಾ, ಹ್ಞೂ ಆಯ್ತು ಅಡ್ಬೆ ನೀತಾ ಸರಿ, ನಾನು ಚಾ ಕಿಡ್ತೇನೆ. ಈತ ಬಾರ್ವ, ನಾ ಕುಂದಿರ್ತೀನಿ ಬಾ. ನಿಮ್ಮ ಅವನಂತೆ ಈಚೆ ಕಡೆ ಬಂದು ಕುಂದ್ರ ಬಾ. ಆಕಿ ಊಟ ಕುಂತ ಹೊಳ ಬಳ ಬಸ್ಬೇಡ, ಈಚೆ ಬಾ, ಈಚೆ ಕಡೆ ಬಾ. ನಾಷ್ಟ ಮಾಡಿ ಇಲ್ವಾ ಲಕ್ಷ್ಮಿ ನೀನು? ಮಾಡಿದ್ಯಮ್ಮ ನಾನು ಮುಂಜಾನೆ ಬಿಸಿ ರೊಟ್ಟಿ ಮಾಡಕತ್ತಿಲ್ಲಲ್ಲವ್ವ, ದಪ್ಪ ದಪ್ಪನು ಬಿಸಿ ಮಾಡ್ಕೊಟ್ಲವ್ವ, ಆಗ ತಿಂದಿವಿ ಮುಂಜಾನೆ. ಹೌದನ? ಹ್ಞೂ, ಬೇಷಾತ. ಇವು ನಿಮ್ಮವ್ವ ಅರ್ಬಿ ಇದನ್ನ ಒಗದ ಇಟ್ಟಿದ್ಲ, ಒನ್ನೆ ಒಣಾಕರ ಬರ್ಬೇಕಿಲ್ಲವ? ಒಣಾಕತ್ತಿದ್ದೆ ಹಿತ್ತಲ್ದಾಗ ಇದ್ನ್ಯಾ ನೀವು ಕರೆದಾಗ ಅಷ್ಟು. ಮತ್ತು ಇನ್ನು ನುರಿತ್ನಾಗ ಹಿಂಡಿ ಜಾಡಿ ಸುಷ್ಟು ಒಣಾಕ್ ಬಂದೆ ನಾಳೆ ಕ್ಲಿಪ್ ಹಾಕಿ. ಹ್ಞೂ, ಬೇಷಾತ್ ಬಿಡು. ಗಾಳಿ ಬೆಸಗೂಡಕತ್ತೈತೆ, ಅರಿಬಿ ಹಾರೇ ಬಿಡ್ತಾವು. ಬೇಷಾತ ಹಂಗಾರ ಕ್ಲಿಪ್ ಹಾಕಿ ಬಂದಿದ್ದು.
ಹಾಯ್ ಕೊಡ್ಬೇ ಬಡನ ಲಕ್ಷ್ಮಿ, ಚಾ ಆಗಿದ್ರ.
ಹ್ಞೂನಪ್ಪ, ಒಟ್ಟು ಬಿಸಿ ಹಾಲು ತಡಿ, ಹಾಲು ಹಾಕೇನಿ. ಇನ್ನು ಚೂರು ಕುದಿಲ್ ತಡಿ, ಕೊಡ್ತೇನೆ ಆತ.
ಯವ್ವ, ನಿಮ್ಮ ಅಪ್ಪ ಅರ್ಧಗನ ಅವಸರ ನೋಡು, 2 ನಿಮಿಷ ಕುಂತು ನೆಮ್ಮದಿಲಿದ್ದ ಚಾ ಕುಡಿವಲ್ ರೋಡು.
ಎಲ್ಲಾಗ ಕೆಲಸ ಐತಲ್ಲ, ಇವತ್ತು ಆಳೇನೂ ಸಿಗ್ಲಿಲ್ಲ, ಒಬ್ಬಂಗ ಬಿದ್ದುಬಿಡುತ್ತೆ ನೋಡು ಇವತ್ತು ಇಷ್ಟು ಎಣ್ಣೆ ಹೊಡಿದು ಅದು ಇದು.
ಹೊಲ್ದಾಗ ಏನು ಕೆಲಸ ಇರಂಗಿಲ್ಲ, ಆಗೈತೇನ್ರಿ ಅಂತಂದು ಬರ್ತಾರ. ಈಗ ಮತ್ತೆ ಬೇರೆದಾರ ಹೊಲದ್ದು ಕೆಲಸ ಹೇಳಿಸ್ಕೊಂಡಿರ್ತಾರ, ಮತ್ತೆ ಅಲ್ಲಿ ಮತ್ತೆ ಹೋಗಬೇಕಲ್ಲ.
ಇದೇ ಕಮಲ, ಇವ್ರಿಗೆ ಗಿರ್ಜಾಕರ್ಗೆ ಅವ್ರಿಗೆ ಇದನ್ನ ಬೀಜಕ್ಕೆ ಇವು ಶೇಂಗಾಕಾಯಿ ಒಡ್ಯಾಕ ಹೇಳ್ಬಿಡು. ಮತ್ತು ಇನ್ನೂ ಒಂಚೂರು ಹೊರಪಾಗೈತೆ, ಇನ್ನೊಂದು ಚೂರ್ನೆಲ್ಲ ಭಾಳ ಹಸಿ ಐತದ ಕಾಲ ಇದಾಗವಲ್ದು ಇಡಾಕ ಹೊಲ್ದಾಗ ಬಿತ್ತಾಕ. ಇನ್ನೊಂದು ವಾರ ಹೋಲಿ ಇದನ್ನ ಶೇಂಗಾಕಾಯಿ ಒಡಿಸ್ಬಿಡು ನೀವು, ಬೀಜಕ್ಕೆ ಬೇಕಾಕವು ಮತ್ತು ಬಿತ್ತಾಕದಕ್ಕೆ ಅದಕ್ಕೆ ಶೇಂಗಾನ.
ಹೌದನ್ರಿ, ಮೊನ್ನೆ ಕೇಳಿದ್ಲಕಿ ಗಿರ್ಜವ, ಯಾಕ್ರಿ ಯಾಕ ಕಮಲಕ್ಕ ಹೇಳ್ತಿದ್ರಿ ಮತ್ತು ವರ್ಷ ಹೇಳಲಿಲ್ಲ, ಮತ್ತು ನೀವ ಮನ್ಯಾಗ ಒಡದ್ರೆ ಹೆಂಗ ಅಂತಂದು ಕೇಳಿದ್ಲ ರೀ. ಇಲ್ವಾ ಹಿಂಗೆ ಒಡೆದಿಲ್ಲ ತಡಿ, ಇನ್ನೂ ಏನು ಗಂಡು ಮಕ್ಳು ಸುದ್ದಿ ಏನು ತೆಗ್ದಿಲ್ಲ ಅವ್ರು, ಮತ್ತೆ ಹೇಳಿದ ಮ್ಯಾಗ ಒಡ್ಸಾಕ್ ಚಲೋ ಮಾಡ್ತೀವಿ ಶೇಂಗಾಕಾಯಿ ಅಂತ ಅಂದೇನ ರೀ ನಾನು. ಹಂಗೆ ಹೇಳ್ಬಿಡ್ಲ, ನಾನು ಒಂದು ನಾಲ್ಕು ಮಂದಿಗೆ ಹೇಳ್ತೇವೆ, ಮತ್ತು ನಾವು ಬೇಕು ಮನ್ಯಾಗ ಹಾಕಿನಿ, ಉಷ್ಟ್ರು ಒಡೆದು ಇದು ಮಾಡ್ತೀವಿ ಹಂಗಾರ್ರಿ.
ಹಾಂ, ಅಷ್ಟು ಮಾಡ್ಬಿಡು, ಹೇಳ್ಬಿಡು.
ಅಪ್ಪಾರ ತಗೋರಿ ಚಾನ.
ಕೊಡುವ ಇಲ್ಲಿ.
ಯವ್ವ, ಸ್ಟೀಲಿನ ಗ್ಲಾಸ್ನ್ಯಾಗ ಚಾ ಸೋಸ್ಬಾರ್ದನ, ಮತ್ತು ಅವ್ನ ಯಾಕೆ ತಕೊಂಡು ಕಾಜಿನ ಒಡ್ದ ಹೊಕ್ಕವು.
ಏ ಇಲ್ಲ ಅವೇ ತಗೊಂಡು ಕಂಡಪಟ್ಟಿ ದಿನ ಆತು, ಬಳಸಿದ್ದೇ ಇಲ್ಲ, ಅದಕ್ಕೆ ತಗೊಂಡ್ ಇವತ್ತು. ಯಾರ ಬಂದ ಹಾಯ್ ಕೊಡಕ್ ಬರ್ತಿತ್ತು, ಇದ್ರಾಗ ಸ್ಟೀಲಿನ ಗಲಾಸ್ನಾಗ ಸೋಸ್ ಬಿಡ್ಬೇಕಿಲ್ಲವ. ಇಲ್ಲ ಅವೇ ಇವತ್ತೊಂದಿನ ಕುಡೀರಿ, ಸ್ವಚ್ಛಗ ತೊಳೆದು ಇಡ್ತೇನೆ ತಗೋ ವರಿಶ್ ಮತ್ತೆ. ತಗೋರ್ವ ನೀನು ಚಾನ. ಹ್ಞೂನಮ್ಮ ಆರ್ಲಿ ತಡಿವಿ.
ಹಂಗಾರ ಈ ಗಿರ್ಜಾ ಹೋಗ್ರಿ, ಮತ್ತು ಕಲ್ಲ ಹೋಗಾರ ಏನೋ ಹೋಗ ಪಾರ್ವತಿನ ಕೇಳ್ತೀನಿ, ಬರ್ತಾಳೆ ಮಾಡ್ತಾ ಶೇಂಗಾಕಾಯಿ ಹೊಡ್ಯಾಕ. ಹೇಳಿ ಬಂದ್ಬಿಡ್ಲಾ ರೀ ಸಂಜೆ ಮುಂದೆ ಹೋಗಿ?
ಸಂಜೆ ಅಂತ ಕುಂದ್ರಬೇಡ, ಹೋ ನಿಮ್ದು ಕೆಲಸ ಆಗಿತ್ತಂದ್ರೆ ಮಧ್ಯಾಹ್ನ ಮ್ಯಾಗ ಹೋಗಿ ಹೇಳಿ ಬಂದ್ಬಿಡು. ಮತ್ತೆ ಯಾರ್ದಾರ ಜೊತೆ ಹೇಳಿಸ್ಕೊಂಡ್ರಂದ್ರೆ ಮತ್ತೆ ಬರುದಿಲ್ಲ ಅವ್ರೆ. ಅದಕ್ಕೆ ಬೇಕಾಕ ಇನ್ನು ಬಿತ್ತಾಕ ಶೇಂಗಾಕಾಯಿ ಕಾಳು ಅದಕ್ಕೆ.
ಇಲ್ಲ ಆಡ್ರಿ, ಅವ್ರ ಹಂಗೇನ ಇಲ್ಲ, ಯಾರ ಜೊತೆ ಹೇಳಿಸ್ಕೊಬೇಡ್ರವ, ನಾನು ಹೇಳಾಕ್ ಬರ್ತೇನೆ ಅಂತ ಹೇಳಿದ್ದೆ ರೀ ಮೊನ್ನೆ. ಹಂಗೇನು ಇದು ಮಾಡೋದಿಲ್ಲ, ಕಾಯಂ ನಮ್ದ ಬರ್ತಾರ ಅವ್ರು. ಶೇಂಗಾ ಇದನ್ನ ಬಿತ್ತಗಿ ಮಾಡೋ ಒಂದು ಶೇಂಗಾಕಾಯಿ ಒಡಾಕಿಲ್ಲ ಬರ್ತಾರ ಅಲ್ರಿ, ಹೇಳಿ ಬರ್ತೇನೆ ಇವತ್ತು.
ಯವ್ವ ಬಿಡುದ್ ಬಿಟ್ಟು ಸಂಜೆ ಮುಂದೆ ಒಂದು ಕೆಲಸ ಬಿಡು ಕಮಲವ, ಹೋಗಿ ಇಷ್ಟ್ರಿಗೆ ಹೇಳ ಬಾ, ಯಾರು ಬರ್ತಾರ ಏನೋ ನೋಡಿ ಕೇಳ್ಕೊಂಡು ಬಾ. ಯಪ್ಪ ಇವತ್ತು ಸಂಜೆ ಮುಂದೆ ಇಳುವ ಅವನು ಶೇಂಗಾಕಾಯಿ ಚೀಲ ಮ್ಯಾಲ ನಮಗ ಹೆಣ್ಮಕ್ಳಿಗೆ ತೆಗೆದು ಇದಾಗೋದಿಲ್ಲ, ಮತ್ತೆ ಕೆಲ್ ಜಗ್ಗ್ಯಾಡ್ಕೊಂತ ಕುಂತಿರ್ಬೇಕು. ಚೀಲ ಅವನು ಊಸ ತೆಗೆದು ಇಟ್ಟು ಹೋಗು, ಹೋಗು ಮುಂದೆ ಹೊಲಕ್ಕೆ ಹೋಗು ಮುಂದೆ.
ಆತ ಆತ ಬಿ, ಚಾ ಕುಡೋದು ಈಗ ಹೋಗು ಮುಂದೆ ಇವೇ ಹೊಕ್ಕಿಂತವ ಶೇಂಗಾ ಚೀಲ ಅದನ್ನ.
ಮ್ಯಾಲ ಮರ ಅದ ನೋಡು, ಒಂದ್ ನಾಲ್ಕು ಮರ ಅವ್ನ್ ತೆಗಿ, ಮತ್ತೆ ಕೇರಾಕದು ಬೇಕು ಹಸನ್ ಮಾಡ್ಬೇಕಲ್ಲ ಇವನ್ನ. ಅಲ್ಲೇ ಮರದ ಹಂತೆಕ ಒಂದು ಇದನ್ನ ಶೇಂಗಾ ಸಣ್ಣ ಸಾಣಿಗೆ ಐತಿ ನೋಡು, ಅದೊಂದು ತೆಗೆದು ಬಿಡು.
ಹ್ಞೂ ಬಿ, ಆತ ಬಿ, ತೆಗಿತೀನಿ. ಹೋಗಿ ಬರ್ಲೇವ ಹೊಲಕ್ಕೆ? ಮಧ್ಯಾಹ್ನ ಊಟಕ್ಕೆ ಬರ್ತೇನೆ ತಗೋ, ನಾನು ಲೇಟ್ ಆದ್ರೆ ನಾನು ದಾರಿ ಕಾಯ್ಬೇಡ್ರಿ, ನೀವು ಊಟ ಮಾಡಿರಿ.
ಯಪ್ಪ ಅದ್ರಾಗ ಸೌಡ್ ನೋಡ್ಕೊಂಡು ಬಾ, ಮಳೆ ಮಾರ ದಿನ ಅಲ್ಲೇ ಮತ್ತೆ ಹೊಲ್ದಾಗ ಒಬ್ನ ಏನು ಹೋಗಿ ಬಡ ಬಡ ಹೊಡೆದ್ ಬಾ. ಮತ್ತೆ ಮುಂದಿಂದ ನಾಳೆದ ಕೆಲಸ ನಿಮ್ಮ ತಮ್ಮ ನೀನು ಹೋಗಿ ಮಾಡ್ಕೊಂಬರ್ರಿರಂತ ದೌಡ ಬಂದ್ಬಿಡು ಮಧ್ಯಾಹ್ನ ಮೇಲೆ ಊಟ ಮಾಡೋಣ ಅಂತ ಇಷ್ಟ್ರು ಕೂಡಿ.
ಹ್ಞೂ ಬಿ, ಆತ.
ನೀರು ಒಯ್ರಿ, ಹಂಗೆ ಒಯ್ಬೇಡ್ರಿ, ಮುಂಜಾನೆ ನಾಳೆ ಬಂದಿದ್ವು, ನೀರು ತುಂಬಿಟ್ಟೆ ನೋಡಿ, ಕೊಡ ಒಯ್ರಿ ಅದನ್ನ.
ಹ್ಞೂ ಹ್ಞೂ ಆಯ್ತು, ಹೋಯ್ತೀನಿ.
ಒಂದ ಆತ್ ನಾ ಹುಡುಗ ಇವ ಶರಣು ಒಂದು ಇದಕ್ಕೆ ಹೋಗೋಣ ಊರಿಗೆ, ಮತ್ತೆ ಒಬ್ನ ಆಗ್ಬಿಟ್ಟು ನೋಡು ಯಾರ ಒಟ್ಟು ಇವ ನಿಂಗಪ್ಪ ಬಂದಿದ್ರ ಆಕಿತ್ತು.
ಅಯ್ಯ ನಿಂಗಪ್ಪ ಅಜ್ಜಿ ಇಲ್ರಿ, ಊರಿಗೆ ಹೋಗ್ಯಾನ. ನಮ್ಮ ಮಗಳ ಅಂತಕ ಭಾಳ ದಿನ ಆಗಿತ್ತಂತ ಹೋಗಿದ್ದಿಲ್ಲಂತ ಕೇಳ್ಯಾರ ಅವ್ರು, ಮುಂಜಾನೆ ಇದ್ದಿದ್ದಿಲ್ರಿ ಅವ, ಅದಕ್ಕೆ ಮತ್ತೆ ಇವ್ರಷ್ಟ ಹೊಂಟಾರ ಇವತ್ತು.
ಹೌದೇನ? ಅದ ಕಾಯಂ ಬರ್ತಾನವ, ಅದಕ್ಕೆ ಯಾಕೆ ಬಂದಿಲ್ಲ ಅಂತ ನಾನು ಇದು ಮಾಡೀನಿ ನೋಡು.
ಬದ್ನಿಕಾಯಿ ಪಲ್ಯನೂ ಆತು, ರೊಟ್ಟಿನೂ ಮಾಡೀನಿ. ಒಟ್ಟು ಅನ್ನಕ್ಕಿಟ್ಟೆನ, ಅನ್ನ ಆತಂದ್ರೆ ಅವ್ರು ಸಾರು ಕಾಸಿ ಇಡ್ತೇನೆ. ನಿನ್ನಿದು ಭಾಳ ಐತಿ ಟಮಾಟೆ ಹಣ್ಣಿನ ಸಾರು, ಎಲ್ಲಿ ಚೆಲ್ಲುದೇವ ಕಂಡಾಪಟ್ಟಿ ತುಟ್ಟಿ ಇದು ಟಮಾಟಿ ಹಣ್ಣು, ಎಲ್ಲೇನು ಹಿತ್ತಲ್ದಾಗರ ಹಚ್ಚಿಲ್ಲ ಏನಿಲ್ಲ. ಬೀಜ ಊರ್ರಿ ಊರ್ರಿ ಒಟ್ಟು ಮನೆಗೆ ಹೊಸ ಟಮಾಟೆ ಹಾಕ ಅಂತಂದ್ರೆ ಹೇಳಿದ್ರೆ ಕೇಳಿಲ್ಲ, ಎಲ್ಲ ನಾವು ಮಾಡೋದು.
ಒಲಿ ಒಂದು ಊದಿ ಊದಿ ಗಂಟ್ಲನ ಹೊಂಟತ್ ಹಸಿ ಆಗ್ಬಿಟ್ಟ ಮಣ್ಣೆ ಮಳಿಗೆ ಕಟ್ಟಿಗೆ. ಅತ್ತಾಗ ಅನ್ನ ಬೇಯೂರಾಗ ಇತ್ತಾಗ ಸಾರು ಐತಲ್ಲ, ಅದನ್ನ ಒಟ್ಟು ಬಿಸಿ ಮಾಡಿ ತೆಗೆದು ಬಿಡ್ತೇನೆ. ಕಂಡಪಟ್ಟಿ ಸಾರು ಮಾಡಿದೆ, ನಾವಲ್ಲಿ ನೀವಲ್ಲಿ ಅಂತೇಳಿ ನೀನೇ ತಿನ್ಲೇ ಇಲ್ಲ. ಬಿಸಿ ಇದು ಈಗ ಹಂಗೂ ಹಾಲು ತೊಗೊಳಕತ್ತೇನಲ್ಲ ಕಮಲಕ್ಕರ್ ಮನ್ಯಾಗ, ಚಲೋ ಕೊಡ್ತಾ ಪಾಪ ಕಮಲಕ್ಕ. ರಟ್ಟು ಬಂದಾಗ ಒಂದಿರ್ತೈತೆ ಕೆನಿ. ಬೆಣ್ಣೆ ಭಾಳ ಬಂದಿತ್ತು ಮೊನ್ನೆ, ಕಾಸಿಟ್ಟಿದ್ದೆ. ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ, ಕಮಲಕ್ಕನ ಉಪ್ಪಿನಕಾಯಿ ಅನ್ನ ತುಪ್ಪ ಹಾಕೊಂಡು ಉಂಡ್ರೆ. ಸಾರ ಉಣ್ಲಿಲ್ಲ, ಎಷ್ಟು ಹಾಕೊಂಡು ಸಾರು ಐತಿ. ಹೊಳ್ಳಿ ಬಿಸಿ ಮಾಡಿ ಇಟ್ನೆ ಅಂದ್ರೆ ಮಧ್ಯಾಹ್ನಕ್ಕಿದ ಬರ್ತೈತಿ. ಬಾಂಡೆ ಎಷ್ಟು ಹಾಕೊಂಡು ಕುಡಿಯವ, ಬ್ಯಾಸರ ಆಗ್ಬಿಟ್ಟೈತೆ ನಾವು ತಿಕ್ಕಾಕ. ತಿಕ್ಲಿಕ್ಕಂದ್ರೆ ಯಾರು ನಾವು ಅಲ್ಲ ನಮ್ಮನೆ ಬಾಳೆ ಮಾಡೋದು. ಬ್ಯಾಸರ ಆಗ್ಬಿಟ್ಟೈತಿ. ಮತ್ತು ಸಂಜೆ ತನ ಎಲ್ಲಿ ಕುಡ್ಸ್ಕೊಂಡ್ ಕುಂದ್ರಲೇ ಬಾಂಡೆ. ಮತ್ತು ಸಂಜೆ ಒಂದು ಅಡಿಗೆ ಅದು ಇದು ಇರ್ತೈತಿ. ಮತ್ತು ಚಾ ಕಸ ಕಸ ಹೊಡಿಯ ದೀಪ ಹಚ್ಚ ಅದ ಇದು ರಾತ್ರಿ ಅಡಿಗೆ ಅಂತೇಳಿ ಬಡ ಬಡ ಇನ್ನೊಂದು 5 ನಿಮಿಷ ಕುಂತು ಬಡ ಬಡ ಊಸು ಬಾಂಡೆ ಕೂಡ ಹಾಕ್ಕೊಂಡು ಬಡ ಬಡ ತಿಕ್ಕಿ ಬರ್ತೇನೆ. ಗಿರ್ಜವ ಬರ್ರಿ ಒಳಗೆ. ಯಾರು ನಾನ ಯಾರೇನೋ ನೋಡು. ಯಾರೇ ಒಳಗೆ ಹೊರಗಿತ್ತ ಕುಂದ್ರ ಬಾ. ಹೊರ ನಾಕೇನ್ ಬಿಡವ, ಎಲ್ಲ ಅರಿವಿ ಬಾಂಡೆ ಎಲ್ಲ ಕೆಲಸ ಆಗಿತ್ತ. ಸಾರು ಕೊಡೆ ಒಟ್ಟು ಸಾರು ಮಾಡಿದ್ರೆ. ಸಾರ ಮಾಡಿಲ್ಲ ಇವತ್ತ. ಇದೇಕ ನನ್ನ ಮಗ ತಗೊಂತ ಕುಂತತಿ, ಸಾರು ಬೇಕು ಸಾರು ಬೇಕಂತೇಳಿ. ಸಾಲಿಗೆ ಹೋಗಂದ್ರೆ ಹೋಗ್ಲಿಲ್ಲ ಇವತ್ತು, ನೆಗಡಿ ಆಗಿತ್ತ, ಸಾಲಿ ಬಿಡ್ಸಿದ್ನ್ಯಾನ ಆರಾಮಿಲ್ಲ ಅಂತ. ಅವರು ಸರ್ಗಳು ಬೈತಾರ, ನೆಗಡಿ ಆದ್ರೆ ಕಳಿಸ್ಬೇಡ್ರಿ ಅಂತೇಳಿ. ಹಾಗಾಗಿ ಒಂದು ಚುಚಿ ತುತ್ತು ಸುಮಂದು ಮನ್ಯಾಗ ಗುಳ್ಗಿ ತೊಗೊಂಡ್ ಮಕ್ಕೊಂಡಿತ್ತು. ಒಟ್ಟು ಸಾರು ಕೊಡೆಯವ, ಒಟ್ಟು ಸಾರು ಮಾಡ್ಬೇಕಂದ್ರೆ ಟಮಾಟೆ ಹಣ್ಣಿಂದು ಟಮಾಟೆನೇ ಇಲ್ಲ. ಒಟ್ಟು ಸಾರು ಮಾಡಿದ್ರು ಕೂಡ ಗಿರ್ಜವ.
ಯವ್ವ ಸಾರು ಐತಿ, ಮತ್ತು ನೀನು ಮಾಡಿದ್ ನೋಡೋದು ಮುಂಜಾನೆ. ಮತ್ತೆ ಎಲ್ಲಿ ಚೆಲ್ಲುದ್ವಾ ಯವ್ವ ತುಟ್ಟಿ ಟಮಾಟಿ. ಹಂಗಾಗಿ ಕಾಸಿಟ್ರತ್ ಅಂತೇಳಿ ಈಗೇನು ತಂಪಲ್ಲ, ತಡಿತೈತಿ, ಏನಾಗೋದಿಲ್ಲ. ಮತ್ತು ಬೇಕಂದ್ರೆ ಕೊಡ್ತೇನೆ ನೋಡಿ. ಮತ್ತೆ ಬಿಸಿದಿಲ್ಲ, ನೀನು ಮಾಡಿದ್ದಿದ್ದು ಈಗ ಬಿಸಿಗಿಟ್ಟಿದ್ದು ನೋಡಿ, ಕೊಡ್ಲೆ?
ಕೊಡೆಯವ, ಕೂಳಿಗೆ ಏನು ಸೊಕ್ ಮಾಡೋದು ನಾವು. ಮತ್ತೆ ರಾತ್ರಿ ನಂಗೆ ಉಳಿದಿದ್ದ ಸಾರು ಬಿಸಿ ಮಾಡ್ಕೊಂಡ ಉಂಟೇವಿ. ಒಂದಿಟ್ಟು ಕೊಡೆಯವ, ಒಂದು ಪೂರ್ತಿ ಕಷ್ಟ ಕೊಡು. ನಾನು ಏನೂ ತರಲಿಲ್ಲ, ಮಾಡಾಳೆಲ್ಲ ಕೇಳಿ ಬಂದ್ರತಂತೇಳಿ. ನಿಮ್ಮ ದಬ್ರಾಗ ಹಾಕೊಡು, ನಾ ತಂದು ಕೊಡ್ತೇನೆ ಹೊಳ ತಿಕ್ಕಿ.
ಕೊಡ್ತೇನೆ, ಕುಂದ್ರಲಿ ಒಂದಿಟ ಬಿಸಿ ಆಲದು ಹೋದಾಡ್ತಂದ್ರೆ ಕೊಡ್ತೇನೆ. ಮತ್ತೆ ಅದ್ರ ಮನಿಗಾರ ಹೋಗಿ ಮತ್ತೆ ಬಿಸಿ ಮಾಡ್ತಿ. ಕುಂದ್ರ, ಒಟ್ಟು ಬಿಸಿ ಮಾಡ್ಕೊಡ್ತೇನೆ ಇರೇ ನಾವು.
ಮತ್ತಿಲ್ಲನೇ ಹೋಗ್ಕೊಂತ ಮತ್ತೆ ಮನೆ ಮಾಡಕ್ಕೆ ದಾಡ ನಿಮಗಂತ ಬೇಕಂತ ನಿಂದಿರ್ತಾಳ ಅದ ಮತ್ತೆ.
ಇಲ್ಲ, ಮೊನ್ನೆ ಆರಾಮಿಲ್ದಾಗ ಮನೆ ಸರಿಯಾಗಿ ಹಾಲಿಲ್ಲ ರೀ. ನೀ ಮೊನ್ನೆ ಆರಾಮಿದ್ದಿದ್ದಿಲ್ಲ ನನಗೆ. ಅದನ್ನ ಆರಾಮಾದ್ಮ್ಯಾಗ ರೊಟ್ಟಿ ಮಾಡತ್ತಿದ್ದೆ ಮುಂಜಾನೆ. ಬಂದ್ಲು ನಮ್ಮ ಅತ್ತೆ. ನನ್ನ ಗಂಡ ಏನಂದ, ಅವು ಬಂದ್ಲು ರೊಟ್ಟಿ ಹಚ್ಕೊಡು ಅಂತಂದ್ರೆ ಹಚ್ಕೊಟ್ಟು ನಾನು. ಹಚ್ಕೊಟ್ಟು ಕೂಡ್ಲೇನ, ಅಯ್ಯಯ್ಯ ಇನ್ನೂ ಆರಾಮಾಗಿಲ್ಲನ, ಹಂಗೆ ಹಿಂಗೆ ಅಂತ ಮಾತಾಡಕತ್ಲೆ. ಅದಕ್ಕೆ ನಾ ಹೇಳಿದೆ, ಆರಾಮಿಲ್ಲ ಅಂತಂದು ಮಕ್ಕೊಂಡ್ರೆ ನನಗೆ ಮನ್ಯಾನಾರು ಆಗ್ಲಿಲ್ಲ, ಹೊರಗ್ನ್ಯಾರು ಎಲ್ಲ ತಂದು ಕೊಟ್ರು. ಹೊರಗ್ನ್ಯಾರ ಅನ್ನಕ್ಕೆ ಹೋಗ್ಬಾರ್ದು ನಾ ಕಮಲಕ್ಕ ಪಾಪ ಸುಳ್ಳ. ಆಕಿಗೆ ನಮ್ಮ ಅತ್ತಿಗೆ ಮಾತಿಗೆ ಅಂದ್ಯಾನ, ಎಲ್ಲ 3 ದಿನ ತಂದು ಕೊಟ್ಲಕ್ಕೆ ನಂಗೆ ಆರಾಮಾಗುತ್ತಾನ ಕಮಲಕ್ಕ, ನೀವೇನು ಹೊಳ್ಳಿ ನೋಡಿದ್ರಿ ನನ್ನ ಅಂತ ಒದರಾಡಿದ್ ನಾನು.
ಹೌದನ? ಹ್ಞೂ, ಏನಂದ್ಲ ಅದಕ್ಕೆ?
ಆಕೆ ಏನಂತ ಒದರಾಡಿದ್ಲ, ನನ್ನ ಗಂಡ ಏನಂದ, ನೋಡುವ ನೀನು ಬಂದು ರೊಟ್ಟಿ ಪಲ್ಯ ಮಾಡಂತನ ನಾವು ಹೇಳೋದಿಲ್ಲ, ಮನೆ ಮುಂದೆ ಕುಂದ್ರಬೇಕಿತ್ತು. ಹುಡುಗ ಹಿಂಗ ತಿರುಗುತ್ತೆ, ಬಿಸಿಲು ಅನ್ನಂಗಿಲ್ಲ ನೆಳ್ಳು ಅನ್ನಂಗಿಲ್ಲ, ಹೊರಗೆ ಯಾರು ಯಾರ ಕೊಟ್ರು ನೀವು ಮನೆಯನ್ನಾರ ಹಿಂಗೆ ಮಾಡಿದ್ರೆ ಹೆಂಗ, ಮತ್ತೆ ಆಕೆ ಅದಕ್ಕೆ ಒದರಾಡ್ತಾಳಾಕೆ ಅಂತ ಅಂದ ನನ್ನ ಗಂಡ. ತಪ್ಪನೇ ಇದು?
ನಿಮ್ಮ ಮತ್ತೆ ಗೆದ್ನೈತಿ ಹೊಲ ಹಿಡಿಯಕ್ ತಗೋ ಹಂಗ ಬರೇ ಯಾಕೆ ಅಲ್ಲ. ಮೊನ್ನೆ ನಾಷ್ಟಾ ಸಿಗವ ಅಂತಂದೆ ನಿಮ್ಮ ಅತ್ತಿಗೆ ಅಂದೇನ. ಯಾಕ ಗಿರ್ನಿಗೆಲ್ಲ ಹೊಂಟಿದ್ದೆ. ಏ ಆತವಾ, ಉಪ್ಪಿಟ್ಟು ತಿಂದೇನಿ ಮುಂಜಾನೆ, ದೊಡ್ಡ ಉಪ್ಪಿಟ್ಟಿತ್ತು, ಉಪ್ಪಿಟ್ಟು ಮೊಸರು ಹಾಕಿ ಕೊಟ್ಲು, ತಿಂದೇನಿ ಅಂತಂದ್ಲ. ಆಕಿನ ಬೇಸಿಯಾಗ ಆಕಿನ ಮಾಡ್ಬೇಕ ಬೇಸಾಗ. ನಿಮ್ಮಂತಾರ ಬಿಸಿ ರೊಟ್ಟಿ ಮಾಡಿಕೊಟ್ರ ತಿನ್ನಾಕ ಇವ್ರಿಗೆ ಹಲ್ಲಾಗ ನಡ್ತಾವು. ಕುಂದ್ರಲ್ಲ ಅಲ್ಲೇ ಗೊತ್ತಾಕತೈತಿ. ಮುಂಜಾನೆ ಸಂಜಿಕ, ಸಂಜಿಕೆ ಮುಂಜಾನೆ ಹಾಕಿದ್ರೆ ಗೊತ್ತಾಕತೈಕಿಗೆ ನಿಮ್ಮ ಅತ್ತಿಗೆ. ಏನಾರ ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಗಲ್ರಕ. ನನ್ನ ಗಂಡ ಏನಂದ, ಮನೆ ಬಾಗ್ಲಕ್ಕೆ ಬಂದ್ಲಿಲ್ಲ, ಒಳ ಬಾ ಅಂದ. ಊಟದ ಹೊತ್ತಿಗೆ ಬಂದ್ರೆ ಊಟಕ್ಕೆ ಹಚ್ಕೊಡು, ಚಹಾದ ಹೊತ್ತಿಗೆ ಬಂದ್ರೆ ಚಹಾ ಮಾಡಿಕೊಡು, ಏನು ಇಲ್ಲಿದ ಉಸಾಬರಿ ಮಾಡಾಕ ಹೋಗ್ಬೇಡ ನೀನು ಅಂತ ಹೇಳ್ಬಿಟ್ರ. ನಿಂತಿಲ್ಲದ ಬಿಡ ಯಾವ ಅದು ಗೋಡೆ ತೊಗೊಂಡು ಮುಖ ಬಿಡ್ಕೊಂಡ್ರ ನಂಗೆ
ಅಷ್ಟವ ಯವ್ವ, ಎಲ್ಲಿದ ನಿಗ್ರ ಸುಮ್ಮನೆ ತನ್ನ ಆರಾಮದೇವಿ. ಅಷ್ಟೇ ಬಂದ್ರ ಬಾ ಅನ್ನೋದು, ಹೋದಾರ ಹೋಗ ಅನ್ನೋದಟ್ಟ ನೋಡುವ.
ತಡಿ, ಸಾರು ಕುದೀತು, ಹಾಕಿ ಕೊಡ್ತೇನೆ ನಿನಗೆ. ಮತ್ತೆ ಪಾಪ ಅದು ಕುಂತತನ ಹುಡುಗ, ಹಾಕಿ ಕೊಡ್ತೇನೆ ತಡಿ. ತಗೋರ್ವ, ಸಾಕು, ನೀನು ಹಾಕ್ಲಿ ಸಾರು ರೀನವ. ಸಾಕುವ. ಅಯ್ಯೋ ನೋಡಿ, ಮೂರು ಮಂದಿಗೆ ಆಗುವಷ್ಟು ಹಾಕಿದಿ ನೋಡಿ, ತಕೋರೇವ, ನಿನಗೂ ಬೇಕಾಕತಿ.
ಅವಯ್ಯ, ಏನು ಬಂಗಾರ ಬಾ ಮಾಡಿ ತಗೋ ಸಾರು. ಅವಯ್ಯ, ಹುಡುಗಗೆ ಹಾಕೊಡು. ತುಪ್ಪ ಐತೇನು ಕೊಡ್ಲೆ?
ಇರ್ಲಿ ಬಿಡುವ, ಮೊನ್ನೆ ಒಟ್ಟು ಮಾರಾಕ್ ತರ್ಸಿದ್ದೆ, ಬ್ಯಾಡ್ ತಗೋ, ಸಾರಷ್ಟ ಹಾಕಿ ಕೊಡ್ತೇನೆ. ಕೆಮ್ಮಾಕತನ, ತುಪ್ಪ ಏನು ಹಾಕಿ ಕೊಡುದಿಲ್ಲ.
ಹಂಗೆ ಮಾಡ್ತೇವ? ಹ್ಞೂ ಆಯ್ತು ಹಂಗಾರೆ.
ಬರ್ತೇನೆ ತಗೋ, ಸಂಜೆ ಮುಂದೆ ಹೊರಗಿರ ಮುಗಿಸ್ಕೊಂಡು ಬರ್ತೇನೆ ತಗೋ.
ಹ್ಞೂ ಹ್ಞೂ ಆಯ್ತಾ, ಬಾ ಬಾ. ಹಳ್ಳಿ ಒಳಗೆ ನಾವು ಹೆಣ್ಮಕ್ಳು ಹಿಂಗೆ ನೋಡ್ರಿ, ಹಿಂಗೇನ್ರ ಸಾರು ಮಾಡ್ಲಾರ್ದಾಗ ನಾವು ಬಾಜುಕಿನ ಮನ್ಯಾಗ ಇಸ್ಕೊತೀವಿ, ಅವ್ರು ಮಾಡ್ಲಾರ್ದಾಗ ಸಾರು ನಮ್ಮ ಮನೆಗೆ ಬರ್ತಾರ್ರಿ. ಇದೇ ರೀತಿ ಇರ್ತೈತೆ ನೋಡ್ರಿ. ಹಳ್ಳಿ ದಿನನಿತ್ಯ ಜೀವನದಾಗ ಏನೇನು ಇರ್ತೈತಿ, ಮನೆ ಜಂಜಾಟ ಏನು ಇರ್ತೈತಿ, ಅತ್ತಿ ಸೊಸಿದು ಅಂತಂದು ಕತೆ ಮೂಲಕ ತಿಳಿಸೇನ್ರಿ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ದೊಡ್ಡದಾಗಿ ಬೆಳ್ಸಾಕತ್ತೀರಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ದೊಡ್ಡದಾಗಲಿ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.